ವಿಶೇಷವಾದಂತಹ ಪರಿಶ್ರಮ ವಾರ್ತೆ ವಿಶೇಷ ಸಂಚಿಕೆ ಬಿಡುಗಡೆಗೊಳ್ತಾ ಇದೆ. ಅವರ ಪರಿಶ್ರಮಕ್ಕಾಗಿ ಆದರೂ ನಿಮ್ದೊಂದು ಚಪ್ಪಾಳೆ ಬರಲಿ ಅಲ್ವೇನ್ರಿ? ಬಂಧುಗಳೇ, ರಂಭಾಪುರಿ ಪೀಠದ ನಮ್ಮ ಬ್ರಹ್ಮ ವೇದಿಕೆ ಮೇಲೆ ಹೇಗೆ ಕಾಣ್ತಾ ಇದ್ದಾರೆ ಅನ್ನೋ ತಾವೆಲ್ಲ ನೋಡಿದ್ದೀರಿ. ಬಂದ ಭಕ್ತರಲ್ಲಿ ಬಡವ, ಬಲ್ಲಿದ, ಪಂಡಿತ, ಪಾಮರನೆಂಬ ಭೇದವಿಲ್ಲದೆ ಅನುಗ್ರಹಿಸುವ, ಆಶೀರ್ವದಿಸುವ ಸ್ವಭಾವದ ಮಹಾಚಾರ್ಯರ ಕಾರ್ಯವೈಖರಿ ಬಗ್ಗೆ ನಿಮಗೆ ಇನ್ನೂ ಒಂದು ಸೋಜಿಗದ ಸಂಗತಿಯನ್ನು ಹೇಳ್ತಾ ಇದ್ದೇನೆ. ಹಿಂದೆ ಕಾರ್ಗಿಲ್ ಯುದ್ಧ ನಡೆದಾಗ ಯೋಧರಿಗೆ ಧೈರ್ಯ ತುಂಬಲು, ಬಲ ತುಂಬಲು, ನಿಮ್ಮೊಂದಿಗೆ ನಾವಿದ್ದೇವೆಂದು ಸಾರಲು ತಮ್ಮ ದೇಹದ ರಕ್ತದಿಂದ ಅಂದಿನ ಭಾರತ ದೇಶದ ಪ್ರಧಾನಿಯವರಿಗೆ ಪತ್ರ ಬರೆದು ರಾಷ್ಟ್ರ ಪ್ರೇಮ, ರಾಷ್ಟ್ರಾಭಿಮಾನ, ಭಾವೈಕ್ಯತೆ ಮೆರೆದ ರಾಷ್ಟ್ರೀಯ ಪೀಠದ ಜಗದ್ಗುರುಗಳು ಯಾರಾದರೂ ಇದ್ರೆ ನಮ್ಮ ಜಗದ ಆಚಾರ್ಯರಲ್ಲದೆ ಮತ್ತಾರು ಇಲ್ಲ. ಅಂತಹ ಹಸಿರು ಪೀಠದ ಹಸನ್ಮುಖದ ಪ್ರಸನ್ನ ರೇಣುಕರಿಗೆ ನಿಮ್ಮ ಭಕ್ತಿಯ ಚಪ್ಪಾಳೆ ಬರಲಿ. ಪರಿಶ್ರಮದ ವಾರ್ತೆಯನ್ನು ಪ್ರಸ್ತುತಪಡಿಸಿದಂಥ ವೀರೇಶ್ ಹಿರೇಮಠ ಅವರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ ಬರಲಿ. ಧರ್ಮ ಸಂಸ್ಕಾರವನ್ನು ಉದ್ದೀಪನಗೊಳಿಸುವಂತಹ, ಉತ್ತುಂಗಗೊಳಿಸುವಂತಹ, ನಾಡಿನಾದ್ಯಂತ ಪತ್ರಿಕೆಯ ಮಾಧ್ಯಮದ ಮೂಲಕ ಬಿತ್ತುತ್ತಿರುವಂತಹ ವೀರೇಶ್ ವೀರೇಶ್ ಹಿರೇಮಠ ಅವರು ಪ್ರತಿ ಸಾರಿಯೂ ದಸರಾ ಧರ್ಮ ಸಮ್ಮೇಳನದಲ್ಲಿ ತಮ್ಮ ಪರಿಶ್ರಮದ ವಾರ್ತೆಯನ್ನು ಒಂದು ಬಿಡುಗಡೆಗೊಳಿಸ್ತಾ ಇದ್ದಾರೆ. ಅವರ ಭಕ್ತಿ ಸೇವೆ ಹೀಗೆ ಮುಂದುವರಿಯಲಿ ಅಂತ ಕೇಳ್ಕೊಳ್ತಾ.